ಕೇಂದ್ರ ಸರ್ಕಾರ ಕಳೆದ 10 ವರ್ಷಗಳಲ್ಲಿ ಜಾರಿಗೆ ತಂದಿರುವ ಜನಪರ ಕಲ್ಯಾಣ ಯೋಜನೆಗಳನ್ನು ಕಟ್ಟಕಡೆಯ ಫಲಾನುಭವಿಗಳಿಗೆ ತಲುಪಿಸುವ ನಿಟ್ಟಿನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಆಯೋಜಿಸಲಾಗುತ್ತಿದೆ. ಮೈಸೂರಿನ ಮಹದೇಶ್ವರ ಬಡಾವಣೆಯಲ್ಲಿ ಆಯೋಜಿಸಿದ್ದ ವಿಕಸಿತ ಭಾರತ ಯಾತ್ರೆಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ಜಂಟಿ ಕಾರ್ಯದರ್ಶಿ ಆರಾಧನಾ ಪಟ್ನಾಯಕ್ ಇಂದು ಚಾಲನೆ ನೀಡಿದರು. ಯೋಜನೆಗಳ ಕುರಿತು ಸಾಕ್ಷ್ಯಚಿತ್ರ ಪ್ರದರ್ಶನ, ಮಾಹಿತಿ ಕುರಿತು ಕಿರುಹೊತ್ತಿಗೆ ವಿತರಣೆ ನಡೆಯಿತು. ಉಜ್ವಲ ಯೋಜನೆಯ ಅರ್ಹ ಫಲಾನುಭವಿಗಳ ನೋಂದಣಿ ಮಾಡಿಕೊಳ್ಳಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ನಾಗಮ್ಮ ಸ್ವಸಹಾಯ ಸಂಘದಲ್ಲಿ ಕೇವಲ 1 ರೂಪಾಯಿ ಬಡ್ಡಿ ದರದಲ್ಲಿ ಸಾಲ ಪಡೆದು ಸ್ವಂತ ಉದ್ಯಮದಲ್ಲಿ ತೊಡಗಿಸಿಕೊಂಡಿರುವುದರಿಂದ ಜೀವನ ನಿರ್ವಹಣೆ ಸುಗಮವಾಗಿದೆ ಎಂದರು.
ವ್ಯವಹಾರನೂ ಗೊತ್ತಿರಲಿಲ್ಲ. 10 ರೂಪಾಯಿ ಸಾಲ ಮಾಡಬೇಕಾದ್ರೂ 5 ರೂಪಾಯಿ ಇಂಟ್ರೆಸ್ಟ್ ತಗೋತಿದ್ರು ಸರ್. ಇವಾಗ ಸಂಘಕ್ಕೆ ಸೇರ್ಕೊಂಡು ನಾವು 1 ರೂಪಾಯಿ ಇಂಟ್ರೆಸ್ಟಲ್ಲಿ ಸಾಲ ತಗೊಂಡು ನಮ್ಮ ನಮ್ಮ ಅಗತ್ಯಗಳು ಹಸು, ಕರು, ಗಾಡಿ, ಎತ್ತು, ಮರಿ ಎಲ್ಲ ಮಾಡ್ಕೊಂಡು, ಅಂಗಡಿ, ಹಾಲು ಎಲ್ಲ ಮಾಡ್ಕೊಂಡು ವ್ಯವಹಾರ ಮಾಡಿ ನಮ್ಮ ಕಾಲ ಮೇಲೆ ನಾವು ನಿಂತಿದ್ದೀವಿ ಸರ್. ಇನ್ನೂ ನಮ್ಗೆ ಲೋನ್ ಕೊಟ್ಟರು ಪರವಾಗಿಲ್ಲ ಸರ್, ಕಟ್ತಿದ್ದೀವಿ ಸರ್ ನಾವು. ಮತ್ತು ನಮ್ಮ ಚಟುವಟಿಕೆ ಟೈಲರಿಂಗ್ಗಳವ್ರೆ ನಮ್ಮ ಕಡೆ, ಅವ್ರಿಗೆ ಲೋನ್ ಕೊಡಿಸ್ರು ಪರವಾಗಿಲ್ಲ ಸರ್. ಅಂಗಡಿ ಇಟ್ಟವ್ರೆ ಸರ್, ಅವ್ರಿಗೂ ಕೊಡಿಸ್ಬೇಕು ಅಂತ ಕೇಳ್ಕೊತೀವಿ ಸರ್ ನಮ್ಮ ಗುಂಪಲ್ಲಿ. ಅದು ನಮ್ಮಿಂದ ಅವ್ರಿಗೂ ಉದ್ಯೋಗ ಬೆಳಿಬೇಕು ಅನ್ನೋದೇ ನಮ್ಮ ಆಸೆ ಸರ್.
ಬ್ಯಾಂಕ್ ಕಡೆಯಿಂದನೇ ಕೊಡ್ತಾ ಇರೋದ್ರಿಂದ ನಮ್ಗೆ ಅನುಕೂಲ
ಇನ್ನೋರ್ವ ಫಲಾನುಭವಿ ಸುರೇಖಾ ಪಿಎಂ ಸ್ವನಿಧಿ ಯೋಜನೆಯಡಿ ಬ್ಯಾಂಕ್ನಲ್ಲಿ 10,000 ರೂಪಾಯಿ ಸಾಲ ಪಡೆದು ಹೂವಿನ ವ್ಯಾಪಾರ ನಡೆಸುತ್ತಿರುವುದಾಗಿ ತಿಳಿಸಿದರು.
ಕಟ್ಟೋದ್ರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ಕಡಿಮೆ ಬಡ್ಡಿ ಎಲ್ಲ ಅನುಕೂಲ ಆಗಿದೆ. ನಾವು ತರಕಾರಿ ವ್ಯಾಪಾರ ಮಾಡ್ತೀವಿ, ಹೂವು ಮಾಡ್ಕೊತೀವಿ, ಕಾಯಿ ಈ ಥರ ಮಾಡ್ಕೊಂಡು ವ್ಯಾಪಾರ ಮಾಡ್ತಾ ಇದೀವಿ. ಹೌದೌದು, ಬೇರೆ ಕಡೆ ಎಲ್ಲ ಬಡ್ಡಿಗೆ ಸಾಲ ಎಲ್ಲ ಮಾಡ್ತಿದ್ವಿ. ಇವಾಗ ಬ್ಯಾಂಕ್ ಕಡೆಯಿಂದಾನೇ 10,000 ಮುಗಿದ್ಮೇಲೆ ಮತ್ತೆ 20 ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ಕರೆಕ್ಟಾಗಿ ಕಟ್ಕೊಂಡು ಬರ್ತಾ ಇದೀವಿ, ಹಂಗೇನೆ ಉಳಿಸ್ಕೊಂಡಿದ್ದೀವಿ.
ಪ್ರೈಮ್ ಮಿನಿಸ್ಟರ್ ಅವರು ಲಾಂಚ್ ಮಾಡಿರೋ ಇದು ಜನಧನ್ ಯೋಜನೆಯಲ್ಲಿ
ಇಂಡಿಯನ್ ಬ್ಯಾಂಕ್ ವ್ಯವಸ್ಥಾಪಕ ಅನಿಲ್ ಕುಲಕರ್ಣಿ ವಿಕಸಿತ ಭಾರತ ಯಾತ್ರೆಯು ಗ್ರಾಮಸ್ಥರಲ್ಲಿ ಅರಿವು ಮೂಡಿಸುವುದರೊಂದಿಗೆ ಕೇಂದ್ರದ ಎಲ್ಲಾ ಯೋಜನೆಗಳು ಫಲಾನುಭವಿಗಳಿಗೆ ತಲುಪಲು ಸಹಕಾರಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಯಾಕಂತ ಹೇಳಿದ್ರೆ ನಾವು ತುಂಬ ಎಕ್ಸಾಂಪಲ್ಗಳನ್ನು ನೋಡಿದ್ದೀವಿ. ನಮ್ಮ ಬ್ಯಾಂಕಲ್ಲಿ, ಬೇರೆ ಬ್ಯಾಂಕಲ್ಲಿ ಯಾರ್ಯಾರು ಇನ್ಶೂರೆನ್ಸ್ ಸ್ಕೀಮ್ಗಳನ್ನು, ಗೌರ್ಮೆಂಟ್ ಇನ್ಶೂರೆನ್ಸ್ ಸ್ಕೀಮ್ ಮಾಡಿದ್ದಾರೆ, ಅವ್ರು ಹೋದ ನಂತರ ಅವ್ರ ಫ್ಯಾಮಿಲಿ ಮೆಂಬರ್ಸಿಗೆ ಇಮಿಡಿಯೇಟ್ಲಿ ವಿದಿನ್ 15 ಡೇಸ್ ಏನು ದುಡ್ಡು ತಲುಪಬೇಕೋ ಅದು ಜನರಿಗೆ ತಲುಪಿದೆ. ಮತ್ತು ಈಗ ಇರುವ PM Svanidhi ಸ್ಕೀಮಲ್ಲಿ 10,000 ರೂಪಾಯಿ ಸ್ಟಾರ್ಟಿಂಗ್ ಸ್ಟ್ರೀಟ್ ವೆಂಡರ್ಸಿಗೆ ಕೊಡ್ತಾ ಇದ್ದೀವಿ. ತುಂಬ ಸ್ಟ್ರೀಟ್ ವೆಂಡರ್ಸ್ ಅದರ ಪ್ರಯೋಜನ ತಗೊಂಡು ಉದ್ಯೋಗದಲ್ಲಿ ಮುಂದೆ ಬೆಳೆದಿದ್ದಾರೆ. ಅದರ ಸೆಕೆಂಡ್, ಥರ್ಡ್ ಟ್ರಾಂಚ್ಗಳನ್ನು ನಾವು ಲೋನ್ ಮೂಲಕ ಕೊಟ್ಟಿದ್ದೀವಿ.
ಬಳ್ಳಾರಿ ಜಿಲ್ಲೆ ಸಿರಗುಪ್ಪ ತಾಲೂಕಿನ ಬಲಕುಂದಿ ಗ್ರಾಮ ಪಂಚಾಯಿತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಪ್ರತಿಜ್ಞಾವಿಧಿ ಬೋಧನೆ, ಕಿರುಚಿತ್ರ ಪ್ರದರ್ಶನ ಏರ್ಪಡಿಸಲಾಗಿತ್ತು.
2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ. ಕ್ಯಾಲೆಂಡರ್ ವಿತರಣೆ 2024ರವರೆಗೂ.
ಇನ್ನೂ ಒಂದು ಹೆಣ್ಣು ಮಕ್ಕಳು ಮಹಿಳೆಯರಿಗೆ
ದೂರದರ್ಶನದೊಂದಿಗೆ ಫಲಾನುಭವಿ ಕೋರಿ ಫಿಡ್ಡಯ್ಯ ಉಜ್ವಲ ಯೋಜನೆಯ ಲಾಭ ಪಡೆದು ತಮ್ಮ ಕುಟುಂಬದಲ್ಲಿ ಹೊಗೆ ಮುಕ್ತ ಹಾಗೂ ಆರೋಗ್ಯಕರ ಅಡುಗೆ ಮನೆ ನಿರ್ಮಾಣಕ್ಕೆ ಸಹಕಾರಿಯಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಇವತ್ತು Narendra modi ಈ ಗ್ಯಾಸ್ ಮಾಡಿದ್ದರಿಂದ ಉಜ್ವಲ ಯೋಜನೆಯಿಂದ ಪ್ರತಿಯೊಂದು ಮನೆ ಮನೆಗೂ ಎಲ್ಲ ಗ್ಯಾಸಿನ ಮ್ಯಾಗ ಅನುಕೂಲ ಆಗಿದ್ದರಿಂದ ಇವತ್ತು ಭಾರತ ಸರ್ಕಾರ ಒಂದು ಒಳ್ಳೆ ಯೋಜನೆ ಮಾಡಿದ್ದರಿಂದ ಪ್ರತಿಯೊಂದು ಕುಟುಂಬಗಳು ಇವತ್ತು ಆರೋಗ್ಯವಾಗಿ ಇರೋಕ್ಕೆ ಒಂದು ಸಾಧ್ಯತೆ ಆಗುತ್ತಂತ ನಾನು ಒಂದು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ.
ಹರ್ ಘರ್ ಸೆ ಜಲ್ ಅಂತ ಯೋಜನೆ ಪ್ರಧಾನಮಂತ್ರಿ
ಇನ್ನೋರ್ವ ಫಲಾನುಭವಿ ಬಿಎಂ ರುದ್ರಮುನಿ ಮನೆ ಮನೆಗೂ ಶುದ್ಧ ಜಲ ಪರಿಕಲ್ಪನೆಯಡಿ ಯೋಜನೆಯ ಲಾಭ ಪಡೆದು ಶುದ್ಧ ಕುಡಿಯುವ ನೀರು ಪಡೆಯುತ್ತಿರುವುದಾಗಿ ತಿಳಿಸಿದರು.
ಯೋಜನೆ ಸಾಕಷ್ಟು ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಪ್ರತಿಯೊಬ್ಬರಿಗೆ ಅನುಕೂಲ ಆಗ್ತೈತೆ. ಈ ಪ್ರತಿಯೊಂದು ಮನೆ ಮನೆಗೂ ನೀರಿನ ತೊಂದರೆ ಅಭಾವದಿಂದ ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಈ ಕಾಣ್ತೈತೆ. ಚೆನ್ನಾಗಿ ಎಲ್ಲ ವ್ಯವಸ್ಥೆ ನೀರಿಂದು ಕೂಡ ಆಗುತ್ತೆ ಅಂತೇಳಿ ನಮ್ಮ ಎಲ್ಲ ಹಳ್ಳ ಕೊಳ್ಳಗಳಿಗೆ ಜನಗಳು ನೀರು ತರ್ತಾ ಇದ್ರು. ಇತ್ತೀಚೆಗೆ ಎಲ್ಲ ಮನೆ ಮನೆಗೆ ನೀರು ಬರೋದ್ರಿಂದ ಎಲ್ಲರಿಗೂ.
ನಿಧಿಯಿಂದ ನಮಗೆ
ಮತ್ತೋರ್ವ ಫಲಾನುಭವಿ ಶರಣಬಸವ ಪಿಎಂ ಕಿಸಾನ್ ಯೋಜನೆಯ ಮೂಲಕ ಪ್ರತಿ ವರ್ಷ 6,000 ರೂಪಾಯಿ ಸಹಾಯಧನ ಪಡೆಯುತ್ತಿದ್ದು ಕೃಷಿ ಚಟುವಟಿಕೆಗಳಿಗೆ ಅನುಕೂಲವಾಗಿದೆ ಎಂದರು.
ಪ್ರತಿಯೊಬ್ಬ ರೈತರಿಗೂ ಏನು ಮಾಡ್ತಾ ಇದೀವಿ, ಈಗ ನಮ್ಮ ಹೊಲಗಳಿಗೆ ಗೊಬ್ಬರ ತರೋಕೆ ಇಲ್ಲ ಮದ್ದು ತರೋಕೆ ನಾವೆಲ್ಲ ಖರ್ಚಿಟ್ಬಿಟ್ಟಿರ್ತೀವಿ. ಆಗ ರೈತನ ಜೇಬು ಖಾಲಿ ಆಗಿಬಿಟ್ಟಿರುತ್ತೆ. ಅಂಥ ಸಂದರ್ಭದಲ್ಲಿ ಇವ್ರು ಕೊಟ್ಟಿರ್ತಕ್ಕಂಥ ಒಂದು 2-2 ಸಾವಿರ ರೂಪಾಯಿ ಏನು ನಮ್ಮ ಖಾತೆಗೆ ಬಿದ್ದಿರ್ತಲ್ಲ, ನಾವು ಅದನ್ನು ಮನೆ ಸಂತೆಗಳಿಗಾಗಲಿ ಇಲ್ಲ ನಮ್ಮ ಸಣ್ಣ ಪುಟ್ಟ ಖರ್ಚುಗಳಿಗೆ ಯೂಸ್ ಮಾಡೋಕ್ಕೆ ಒಳ್ಳೆ ಅನುಕೂಲ ಆಗ್ತದೆ ಅಂತೇಳಿ ನಾನು ಹೇಳಕ್ ಭಾವಿಸ್ತಿದ್ದೀನಿ ಸರ್.
ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ತಾಲೂಕಿನ ಪಾತಪಾಳ್ಯ ಗ್ರಾಮದಲ್ಲೂ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಪ್ರತಿಜ್ಞಾವಿಧಿ ಬೋಧಿಸಿ ಯೋಜನೆಗಳ ಮಾಹಿತಿ ನೀಡಲಾಯಿತು. ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಉಚಿತ ಗ್ಯಾಸ್ ಸ್ಟೌವ್ಗಳನ್ನು ವಿತರಿಸಲಾಯಿತು.
ಪ್ರತಿಜ್ಞೆ ಮಾಡುತ್ತಿದ್ದೇವೆ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಇದರ ಸೌಲಭ್ಯವನ್ನ ಪಡೆದುಕೊಳ್ಳಲು.
ಬೆಟ್ಟದ ಮೇಲೆ ಹೋಗಿ ಸೌದೆ ಎಲ್ಲ ತಗೊಂಬರ್ತಾ ಇದ್ವಿ.
ದೂರದರ್ಶನದೊಂದಿಗೆ ಫಲಾನುಭವಿ ಯಶೋದಮ್ಮ, ಮೊದಲು ಗುಡ್ಡಗಾಡಿಗೆ ಹೋಗಿ ಸೌದೆ ಸಂಗ್ರಹಿಸಿ ಅಡುಗೆ ಮಾಡಬೇಕಿತ್ತು, ಇದೀಗ ಅಡುಗೆ ಅನಿಲ ಬಳಸುತ್ತಿರುವುದು ಸಂತಸ ಮೂಡಿಸಿದೆ ಎಂದರು.
ಈಗ ಸೌದೆ ತುಂಬ ಅನುಕೂಲ ಆಗುತ್ತೆ. ಅಡುಗೆ ತುಂಬ ಬೇಗ ಆಗುತ್ತೆ, ಒಳ್ಳೆ ಅನುಕೂಲ ಆಗಿದೆ ನಮಗೆ. ಗ್ಯಾಸ್ ಕೊಟ್ಟಿರೋದ್ರಿಂದ ನಮಗೆಲ್ಲ ಅನುಕೂಲ ಆಗಿದೆ ಸರ್. ಬೆಟ್ಟಕ್ಕೋಗಿ ಸೌದೆ ಏನು ತರೋಷ್ಟಿಲ್ಲ, ಪಾತ್ರೆ ಏನು ಕಪ್ಪಗಾಗಲ್ಲ, ಬೇಗ ಅಡುಗೆ ಆಗುತ್ತೆ. ಸ್ಕೂಲ್ ಮಕ್ಕಳಿಗೆಲ್ಲ ತುಂಬ ಬೇಗ ಅಡುಗೆ ಆಗುತ್ತೆ, ಒಳ್ಳೆಯದಾಗಿದೆ ಸರ್. ಅದು ಸಬ್ಸಿಡಿ ಅಕೌಂಟು 300 ರೂಪಾಯಿ ಹಾಕ್ತಾರೆ, ಅದು ನಮ್ಗೆ ತುಂಬ ಅನುಕೂಲ ಆಗುತ್ತೆ. ಪ್ರಧಾನಿ ಮೋದಿಯವರು ಕೊಟ್ಟಿರೋದು ಇದು ಸ್ಕೀಮು.
ಮುದ್ರಾ ಯೋಜನೆಯಿಂದ ನಮಗೆ 50,000 ಲೋನ್ ಕೊಟ್ಟಿದ್ದಾರೆ ಸರ್.
ಮತ್ತೋರ್ವ ಫಲಾನುಭವಿ ಭಾರತಿ ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಡಿ 50,000 ರೂಪಾಯಿ ಸಾಲ ಸೌಲಭ್ಯ ಪಡೆದು ಬಟ್ಟೆ ಅಂಗಡಿ ಆರಂಭಿಸಲಾಗಿದ್ದು ಕುಟುಂಬ ನಿರ್ವಹಣೆಗೆ ಅನುಕೂಲವಾಗಿದೆ ಎಂದರು.
ಆ ಲೋನಿಂದ ನಾವು 50,000 ಲೋನಿಂದ ಬಟ್ಟೆ ವ್ಯಾಪಾರ, ಬಟ್ಟೆ ಅಂಗಡಿ ಹಾಕೊಂಡು ಬಟ್ಟೆ ವ್ಯಾಪಾರ ಮಾಡ್ತೀವಿ. ಈ ಥರ ಲೋನುಗಳು ಕೊಟ್ಟರೆ ನಮ್ಮಂಥ ಹೆಣ್ಮಕ್ಳಿಗೆ ತುಂಬ ಅನುಕೂಲವಾಗಿರುತ್ತೆ ಸರ್. ಕಡಿಮೆ ಬಡ್ಡಿಯಲ್ಲಿ ಲೋನ್ ಕೊಡ್ತಾ ಇದ್ದಾರೆ ಸರ್. ಈ ಥರ ನಮಗೆ ಲೋನ್ ಕೊಟ್ಟರೆ ನಮ್ಮಂಥ ಹೆಣ್ಮಕ್ಳಿಗೆ ತುಂಬ ಅನುಕೂಲವಾಗುತ್ತೆ. ನಮ್ಮ ಇದ್ರ ಮೇಲೆ ನಾವು ವ್ಯಾಪಾರ ಮಾಡಿಕೊಂಡು ಈ ಥರ ಹೆಣ್ಮಕ್ಳಿಗೆ ನಮ್ಮ ಸ್ವಂತ ವ್ಯಾಪಾರ ಮಾಡಿಕೊಂಡು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋ ಅಂತಷ್ಟು ಇದಿದೆ, ಧೈರ್ಯ ಬರುತ್ತೆ ಸರ್.
ರೈತ ಬಿ ಶಿವಾರೆಡ್ಡಿ ಪಿಎಂ ಕಿಸಾನ್ ಸಮ್ಮಾನ್ ಹಾಗೂ ಫಸಲ್ ಬಿಮಾ ಯೋಜನೆಯಡಿ ಸಹಾಯಧನ ದೊರೆಯುತ್ತಿದ್ದು ಕೃಷಿ ಚಟುವಟಿಕೆಗೆ ಸಹಕಾರಿಯಾಗಿದೆ ಎಂದರು.
ನನಗೆ PM ಕಿಸಾನು 4 ತಿಂಗಳಿಗೆ 2000 ಬರ್ತಾ ಇದೆ. ಒಂದು ವರ್ಷಕ್ಕೆ 6000 ಬರ್ತಾ ಇದೆ. ನಮಗೇನು ತೊಂದರೆ ಇಲ್ಲ. ಅದು ವ್ಯವಸಾಯಕ್ಕೂ ಗೊಬ್ಬರಕ್ಕೂ ಉಪಯೋಗಿಸ್ತಾ ಇದ್ದೀನಿ. ಆಮೇಲೆ ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆ 2500 ರೂಪಾಯಿ ಕಟ್ಟಿದ್ದೆ.